ದೀಕ್ಷಿತ್ ಹೇಳಿದ ಹಾಗೆ ಹೊಸಬ್ರು, ಹೊಸ ಪ್ರೊಡ್ಯೂಸರ್ಸು, ಹೊಸ ಡೈರೆಕ್ಟರು, ಹೊಸ ಆ್ಯಕ್ಟರ್ಸು, ಟೆಕ್ನಿಷಿಯನ್ಸ್ ಎಲ್ಲರೂ ಹೊಸಬ್ರೆ. ಬಹಳ ಒಳ್ಳೆ ಕೆಲಸ, ಯಾವುದೇ ಬಯಾಸ್ಡ್ ಆಗದೆ ಬಹಳ ಒಳ್ಳೆ ಹುಮ್ಮಸ್ಸಲ್ಲಿ ಕೆಲಸ ಮಾಡಿದ್ದಾರೆ. ಸಿನಿಮಾ ನೋಡುವಾಗ ಮೊದಲೇ ಹೇಳ್ತೀನಿ, ಸಿನಿಮಾನ ಕೊನೆಯ ತನಕ ನೋಡಲೇಬೇಕು. ಕೊನೆಯ ತನಕ ನೋಡಲಿಲ್ಲ ಅಂದರೆ ಸಿನಿಮಾ ಯಾಕೆ, ಏನು, ಹೇಗೆ, ಎತ್ತ ಗೊತ್ತಾಗಲ್ಲ. ಆದ್ರಿಂದ ಸಿನಿಮಾದಲ್ಲಿ ಎಲ್ಲ ಕನ್ಫ್ಯೂಷನ್ಸ್ ಕನ್ಫ್ಯೂಷನ್ಸ್ ಇರುತ್ತೆ, ಬಟ್ ನಿಮಗೆ ಭಾಳ ಎಂಡಲ್ಲಿ ಬಹಳ ಒಳ್ಳೆ ಕ್ಲಾರಿಟಿ ಸಿಗುತ್ತೆ. ಆದ್ದರಿಂದ ಸಿನಿಮಾ ನೋಡಲೇಬೇಕು. ಆ ಸೂರ್ಯನ ಡೈರೆಕ್ಷನ್ ಇರ್ಬೋದು, ನಮ್ಮ ಕಾರ್ತಿಕ್ ಶರ್ಮಾ ಅವರ ಸಿನಿಮಾಟೋಗ್ರಫಿ ಅದ್ಭುತ, ಅದ್ಭುತ, ನಿಜವಾಗ್ಲೂ ಅದ್ಭುತ. Don't miss it. ಆಮೇಲೆ ಸರೋವರ್, ಸೌಂದರ್ಯ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಕೊನೆಯವರೆಗೂ ನಿಮ್ಮನ್ನು ಬಹಳ ಎಂಥ ರೌದ್ರದ ಮಧ್ಯೆ ಬಹಳ ಎಮೋಷನಲ್ ಇದೆ ಕರ್ಕೊಂಡು ಹೋಗ್ತಿರ್ತಾರೆ. ಸೊ ಜೊತೆ ಜೊತೆಲಿ ರೌದ್ರ ಕೊಡೋಕೆ ನಾನು ಬರ್ತಾ ಇರ್ತೀನಿ. ಆದ್ರಿಂದ ದಯವಿಟ್ಟು ಸಿನಿಮಾ ನೋಡಿ, ಕ್ಲೀನ್ ಮೈಂಡಿಂದ ನೋಡಿ. ಓ, ಸಿನಿಮಾ ಹೀಗಿರುತ್ತೆ, ಹೀಗೆ ಬರುತ್ತೆ, ಇದು ಬರುತ್ತೆ, ನೋ, ಹಂಗಿಲ್ಲ. ಈ ಸಿನಿಮಾ ಬಹಳ ವಿಚಿತ್ರವಾಗಿದೆ. ಆದ್ದರಿಂದ ಓಪನ್ ಮೈಂಡಲ್ಲಿ ಈ ಸಿನಿಮಾನ ಪ್ಲೀಸ್ ನೋಡಿ, ಥಿಯೇಟ್ರಲ್ಲಿ ನೋಡಿ, ಥಿಯೇಟ್ರಲ್ಲಿ ನೋಡಿ. Thank you so much.
ಆ, ಎಲ್ರಿಗೂ ನಮಸ್ಕಾರ. ಕೇಳಿಸುತ್ತಲ್ಲ? Thank you. ಎಲ್ರಿಗೂ ನಮಸ್ಕಾರ. ಈಗ ತಾನೇ ಮಾಂಕ್ the Young cinema ನೋಡ್ಕೊಂಡು ಬರ್ತಾ ಇದ್ದೀನಿ. ಆ, ಇಲ್ಲಿ ನಾನು ಇರೋದಕ್ಕೆ ಮುಖ್ಯ ಕಾರಣ ನನ್ನ ಗುರುಗಳು ಉಷಾ ಭಂಡಾರಿ ಅವರು ಆಕ್ಟ್ ಮಾಡಿದ್ದಾರೆ ಈ ಸಿನಿಮಾದಲ್ಲಿ. ಸಿನಿಮಾ ತುಂಬ ವಿಭಿನ್ನವಾಗಿದೆ. ಆ್ಯಂಡ್ ನಿಮ್ಮ ವಿಜುವಲ್ಸ್ ಆಗಿರ್ಬೋದು, ವಿಜುವಲ್ಸ್ ಆಗಿರ್ಬೋದು, ಸಿನಿಮಾದ ವಿಜುವಲ್ಸ್ ಆಗಿರ್ಬೋದು, ಆ್ಯಂಡ್ ಪಾತ್ರದ ಡಿಸೈನ್ಗಳಾಗಿರ್ಬೋದು. ಆ್ಯಂಡ್ ನನಗೆ ಬಹಳ ಖುಷಿಯಾಗಿದ್ದು ಪಾತ್ರಕ್ಕೆ ಇಟ್ಟಂಥ ಹೆಸರುಗಳು, ಆ, ಬಹಳ ವಿಚಿತ್ರವಾದ ವಿಚಿತ್ರವಾದ ಹೆಸರುಗಳು, ಕೇಳದೇ ಇರುವಂಥ ಹೆಸರುಗಳು. ಸೊ ಓವರ್ ಆಲ್ ಆಗಿ ತುಂಬ ವಿಭಿನ್ನವಾಗಿ ಮೂಡಿ ಬಂದಿದೆ. ಒಂದು ಬೇರೆ ಥರದ ಎಕ್ಸ್ಪೀರಿಯನ್ಸ್ ಕೊಡುತ್ತೆ ಥಿಯೇಟ್ರಲ್ಲಿ ನಿಮ್ಮೆಲ್ರಿಗೂ. ಸೊ ದಯವಿಟ್ಟು ಆ, ಚಿತ್ರಮಂದಿರಕ್ಕೆ ಬಂದು ಸಿನಿಮಾನ ನೋಡಿ. ಆ್ಯಂಡ್ ಎಲ್ಲ ಕಲಾವಿದರು ಪರ್ಫಾರ್ಮ್ ಸೂಪರ್ ಆಗಿ ಮಾಡಿದ್ದಾರೆ. ಸರೋವರ್ ಅವರು ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಆ್ಯಂಡ್ ನನ್ನ ಗುರುಗಳು ತುಂಬ ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ. I think ನಾನು ಇವ್ರನ್ನ ಈ ರೀತಿ ಪಾತ್ರದಲ್ಲಿ ನೋಡಿರಲಿಲ್ಲ ಮೊದಲು ಎಲ್ಲೂ. ಆ್ಯಂಡ್ ಇವ್ರು ನೆಗೆಟಿವ್ ಪಾತ್ರ ಮಾಡಲ್ಲ ಬೇಸಿಕಲಿ, ಬಟ್ ಈ ಸಿನಿಮಾದಲ್ಲಿ ಒಂದು ಸಣ್ಣ ನೆಗೆಟಿವ್ ಎಲಿಮೆಂಟ್ ಇರುವಂಥ ಒಂದು ಪಾತ್ರ ಮಾಡಿದ್ದಾರೆ. ತುಂಬ ಬೇರೆ ರೀತಿಯಲ್ಲಿ ನೋಡ್ತೀರಾ. ಸುಮಾರು ವರ್ಷಗಳ ಕಾಲ ಆ, ಬೇರೆ ಬೇರೆ ಪಾತ್ರಗಳಲ್ಲಿ ಇವ್ರನ್ನ ನೋಡಿರ್ತೀರಾ, ಬಟ್ ಈ ಸಿನಿಮಾದಲ್ಲಿ ಹಿಂದೆಂದೂ ನೋಡದಂಥ ಪಾತ್ರದಲ್ಲಿ ನೋಡ್ತೀರಾ ಈ ಸಿನಿಮಾದಲ್ಲಿ. ಸೊ ಅಷ್ಟು ಅದ್ಭುತವಾಗಿ ಬಂದಿದೆ. ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ಸಿನಿಮಾನ ನೋಡಿ. ಹೊಸ ನಿರ್ದೇಶಕರನ್ನ, ಹೊಸ ನಿರ್ಮಾಪಕರನ್ನ, ಅಂಡ್ ನಿರ್ಮಾಪಕರ ಬಗ್ಗೆ ಹೇಳಲೇಬೇಕು. ಪ್ರಾಬ್ಲಿ ಇಡೀ ಸಿನಿಮಾ ನೋಡಿದಾಗ ವಿಜುವಲ್ಸ್ ಆಗಿರ್ಬೋದು ಅಥವಾ ಸಿ ಜಿ ಆಗಿರ್ಬೋದು, ಎಲ್ಲೂ ಕೊರತೆ ಮಾಡದೆ ಸಿನಿಮಾಗೆ ತುಂಬಾ ಆ, ಖರ್ಚು ಮಾಡಿದ್ದಾರೆ. ಸೊ ಹೊಸ ಹೊಸ ನಿರ್ಮಾಪಕರು ಉಳಿಬೇಕು, ಹೊಸ ನಿರ್ದೇಶಕರು ಉಳಿಬೇಕು. ಆ, ಎಲ್ಲ ತುಂಬಾ ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ. ದಯವಿಟ್ಟು ಥಿಯೇಟರ್ಗೆ ಬಂದು ಸಿನಿಮಾನ ನೋಡಿ. And thank you very much. ನೀವು ತುಂಬಾ ಅದ್ಭುತವಾಗಿ ಮಾಡಿದ್ರಿ.
Thank you.
Job.
ಎಲ್ರಿಗೂ ನಮಸ್ಕಾರ.
ನನಗೆ ತುಂಬ ತುಂಬ ಸಂತೋಷವಾದ ದಿವಸ ಇದು. ಯಾಕೆಂದರೆ ಬೆಳಿಗ್ಗೆನೂ ನಾನು ಇದೇ ಸಿನಿಮಾ ನೋಡ್ಕೊಂಬಂದೆ, ಮಾಂಕ್ the Young. ಈಗ ಎರಡನೇ ಸತಿ ನೋಡಿದೆ. ಗೊತ್ತಿಲ್ಲ, ನಾನು ನೆಕ್ಸ್ಟು ವೇಗಾ ಸಿಟಿನಲ್ಲಿ ಮೂರನೇ ಬಾರಿನೂ ನೋಡ್ಬೋದು. ಯಾಕೆಂದರೆ ನನಗಿಷ್ಟ ಆಯಿತು, ಜನಗಳಿಗೆ ಯಾವ ರೀತಿ ಇಷ್ಟ ಆಯಿತು ಅಂತ ತಿಳ್ಕೊಳ್ಳೋದಕ್ಕೋಸ್ಕರ ನಾನು ಈ ರೀತಿ ಪದೇ ಪದೇ ಚಿತ್ರರಂಗಕ್ಕೆ ಹೋಗೋದು, ಚಿತ್ರಮಂದಿರಕ್ಕೆ. ಎಲ್ಲ ಅವರ ಒಂದು ಅಭಿಪ್ರಾಯ, ಅವ್ರ ಕಾಮೆಂಟು ಎಲ್ಲ ತುಂಬ ನನಗೆ ಅತೀವವಾದ ಸಂತೋಷವನ್ನು ಕೊಟ್ಟಿದೆ. ತುಂಬ ಖುಷಿಯಾಗಿದೆ. ನಮ್ಮ ಶ್ರಮಕ್ಕೆ ಸಾರ್ಥಕತೆ ಇವತ್ತು ಸಿಕ್ಕಿದೆ. ಅದಕ್ಕೆ ಮುಖ್ಯವಾದ ಕಾರಣ ನಮ್ಮ ಡೈರೆಕ್ಟರ್ ಮಾಸ್ತಿ ಸೂರ್ಯ ಅವರು ಮತ್ತು ಎಲ್ಲ ನಿರ್ಮಾಪಕರು ಹಾಗೂ ಮುಖ್ಯವಾಗಿ ನೀವು ಮತ್ತು ಪ್ರೆಸ್ನವರು. ನಿಮ್ಮೆಲ್ಲ ಒಂದು ಪ್ರೋತ್ಸಾಹ ನಮಗೆ ತುಂಬ ಚೈತನ್ಯ ಕೊಡುತ್ತೆ. ಕನ್ನಡ ಮುಂದಕ್ಕೆ ಚೆನ್ನಾಗಿ ಬೆಳೆಯುತ್ತೆ. ಜೈ ಕರ್ನಾಟಕ ಮಾತೆ, ಜೈ ಕರ್ನಾಟಕ, ಜೈ ಕನ್ನಡ.
ನೀವೇ ನೀವೇ
ಆಯ್ತು.
ನಿಮ್ಮ ಮನೆ ಒಳ್ಳೆ ಮನಸ್ಸಲ್ಲಿ ಹೇಳ್ತಿದ್ದೀವಿ, ನೀವೇ you are the hero.
ಆಯ್ತು.
ಎಲ್ಲರಿಗೂ ನಮಸ್ಕಾರ. ಆ, ಇವತ್ತು ನಾನು ಸಿನಿಮಾ ತುಂಬ ಸತಿ ನೋಡಿದ್ದೀನಿ. ಸೊ ಸಿನಿಮಾ ಜನ ಜೊತೆ ಕೂತ್ಕೊಂಡು ನೋಡೋದು ಬೇರೆ ಅನುಭವನೇ. ಅವರ ಒಂದು ರಿವ್ಯೂ, ರಿಯಾಕ್ಷನ್ ನೋಡೋದು ಒಂದು ಸಖತ್ ಖುಷಿಯಾಗಿದ್ದ ದಿನ. So entire credit goes to ನಮ್ಮ ಡೈರೆಕ್ಟರ್ ಸೂರ್ಯ ಅವರು ಮತ್ತು ನಮ್ಮ ಪ್ರೊಡ್ಯೂಸರ್ಗಳು. ಸೊ ಎಲ್ಲ ಜನರಿಗೆ ಏನು ಕೇಳ್ಕೊತೀವಿ ಅಂದರೆ, ಥಿಯೇಟ್ರಿಗೆ ಬಂದು ವಿಜುವಲ್, ಸೌಂಡ್ ಎಕ್ಸ್ಪೀರಿಯನ್ಸ್ ಮಾಡಿ. ನಿಮ್ಗೊಂದು ವಿಭಿನ್ನವಾದ ಒಂದು ಎಕ್ಸ್ಪೀರಿಯನ್ಸ್ ಸಿಗುತ್ತೆ. ಒಳ್ಳೊಳ್ಳೆ ಆ, ಒಂದು ಕ್ಯಾರೆಕ್ಟರ್ಗಳಿದೆ, ಸ್ಟೋರಿ ಲೈನ್ ಇದೆ, ಮ್ಯೂಸಿಕ್ ಇದೆ, ವಿಜುವಲ್ಸ್ ಇದೆ, ಎಲ್ಲ ಚೆನ್ನಾಗಿದೆ. ದಯವಿಟ್ಟು ಬಂದು ಥಿಯೇಟ್ರಲ್ಲೇ ನೋಡಿ.
ಗೊತ್ತಾ?
ಇದು ಕರೆಕ್ಟಾ ಸ್ಟ್ಯಾಂಡಿಂಗ್? ನಾವೆಲ್ಲ ಬರ್ತೀವ ಇದರಲ್ಲಿ?
ಅಲ್ಲ, ಒಂದೊಂದು ಸಪ್ರೇಟ್ ಸಪ್ರೇಟ್ ಬರ್ತಾರೆ.
ಹಾ, ಹಂಗೆ.
ಬಟ್ ಇರಿ ಇರಿ ಇರಿ.
ಹೇಳ ಮೇಡಮ್, ಮಾತಾಡಿ.
ಹಾಯ್, ಸೂಪರ್ ಆಗಿತ್ತು. ವೆರಿ ಆಸಮ್. ಎಲ್ಲರೂ ಇಷ್ಟಪಟ್ರು. ಯಾರ್ಯಾರು ಬಂದಿದ್ರು ಎಲ್ಲರೂ ಫಸ್ಟ್ ಟೈಮ್ ನೋಡಿರೋದವರೆಲ್ಲ. ನಾವ್ ಅಟ್ಲೀಸ್ಟ್ ಸ್ವಲ್ಪನಾದ್ರೂ ನೋಡಿದ್ವಿ. ಬಟ್ ಯಾರ್ಯಾರು ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಬಂದಿದ್ದಾರೆ, ಎಲ್ರಿಗೂ ಇಷ್ಟ ಆಯ್ತು. ನನಗೆ ಮೇನ್ಲಿ ವಿಜುವಲಿ ನಾನು ಏನು ಅನ್ಕೊಂಡಿದ್ದೆ, ಟ್ರೈಲರ್ ನೋಡಿ, ಟ್ರೈಲರೇ ಮೋರ್ ದೆನ್ ಎಕ್ಸ್ಪೆಕ್ಟೆಡ್ ಚೆನ್ನಾಗಾಗಿತ್ತು. ಸೊ ಎಂಟೈರ್ ಮೂವಿನೂ ನಮ್ಮ ಟ್ರೈಲರ್ ಥರನೇ ಇರುತ್ತಾ ಅಂತ ನನ್ಗೊಂದು ಕ್ವೆಶನ್ ಇತ್ತು. ಬಟ್ ಇವತ್ತು ಗೊತ್ತಾಯ್ತು, ಟ್ರೈಲರ್ಗಿಂತ ಚೆನ್ನಾಗಿ ಎಂಟೈರ್ ಮೂವಿ ಬಂದಿದೆ. ಆ್ಯಂಡ್ ಮ್ಯೂಸಿಕ್ಕು ಚೆನ್ನಾಗಿ ಕೂತಿದೆ ಎಲ್ಲದಕ್ಕೂ. ಆಮ್, ತುಂಬಾ ಚೆನ್ನಾಗಿದೆ. ಲಾಸ್ಟ್ ಎಲ್ಲ ಟ್ವಿಸ್ಟ್, ಅದು ನನ್ನ ಫೇವ್ರೇಟ್. ಅದೊಂದು ರಿವೀಲ್ ಆಗುತ್ತಲ್ಲ, ಅದು ಆ, ಸಕ್ಕತ್ತಾಗಿದೆ. ಸಾಂಗ್ ಚೆನ್ನಾಗಿದೆ. Very emotional and very nice visual treat ಇದು.
ಮೂವಿ ಜನ ತುಂಬ ಲೈಕ್ ಮಾಡ್ತಾ ಇದ್ದಾರೆ, ಒಳ್ಳೆ ರಿವ್ಯೂಸ್ ಬರ್ತಾ ಇದೆ. ಆ, ಒಂದು ಹೊಸ ಪ್ರಯತ್ನ ಮಾಡಿದ್ದೀವಿ. ಜನಕ್ಕೊಂದು ಕನ್ನಡ ಇಂಡಸ್ಟ್ರಿಗೆ ಒಂದೇನೋ ಹೊಸ ಸಿನಿಮಾ ಈ ಥರ ಕೊಟ್ಟಿದ್ದೀವಿ. ಸೊ ಎಲ್ಲರಿಗೂ ಇದು ಮಾಡ್ತೀನಿ. ದಯವಿಟ್ಟು ಜನರು ಎಲ್ಲರೂ ಬನ್ನಿರಿ, ಬನ್ನಿ, ನಮ್ಮ ಮೂವಿನ ಪ್ರೋತ್ಸಾಹ ಮಾಡಿ. ಈ ಥರ ಮೂವಿನ ಇನ್ನೂ ನಾವು ಕನ್ನಡ ಇಂಡಸ್ಟ್ರಿಯಲ್ಲಿ ತರಬೇಕು ಅಂತ ಕೋರ್ಕೊತೀವಿ. ಧನ್ಯವಾದಗಳು.
ಕ್ಯಾರೆಕ್ಟರ್ ಇದೆ, ಅದನ್ನು ವೆರಿ ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್ ಅವ್ರದ್ದು, very interesting behaviour. And Sarovar ತುಂಬಾ ಫೋಟೋಜೆನಿಕ್ ಆ್ಯಂಡ್ ತುಂಬ ಚೆನ್ನಾಗಿ ಬಂದಿದ್ದಾರೆ ಸ್ಕ್ರೀನಲ್ಲಿ. ಸ್ಕ್ರೀನ್ ಪ್ರೆಸೆನ್ಸ್ ತುಂಬ ಚೆನ್ನಾಗಿದೆ. And main camera work and ನಮ್ಮ ವಿಜುವಲ್ಸ್ ಬಂದಿದೆಯಲ್ಲ, I am a fan. ಒಂದೊಂದು ಶಾಟ್ ಕೂಡ ಓ, ಕನ್ನಡ ಮೂವಿದ ಇದು, ನಮ್ಮ ಮೂವಿನ ಅನ್ನೋ ಥರ ಅನಿಸ್ತಾ ಇದೆ. ತುಂಬ ಚೆನ್ನಾಗಿದೆ.
ಎಸ್, ಈಗ ನಾವು ಏನು ಹೇಳೋದಿಲ್ಲ, ಸಿನಿಮಾ ನೋಡಿದ್ದಾದ್ಮೇಲೆ ಜನಗಳು ಹೇಳ್ತಿದ್ದಾರೆ. ಮತ್ತು ಅಲ್ಲಿ ಮಧ್ಯ ಮಧ್ಯದಲ್ಲಿ ವಿಷಲ್ ಕೇಳೋದು ತುಂಬ ಸಂತೋಷ ಅನ್ನಿಸಾಯ್ತು. ಆ ವಿಷಲ್ ಕೇಳಬೇಕಾದ್ರೆ ಕಿವಿಗೆ ಇಂಪಾಗ್ತಾ ಇದೆ ನಮಗೆ. ಸೊ ಕೆಲವೊಂದು ಶಾರ್ಟ್ಸ್ಗಳಲ್ಲಿ ನಾನು ನಾನು ಎಕ್ಸ್ಪೆಕ್ಟೇಷನೇ ಮಾಡಿರಲಿಲ್ಲ ಈ ಥರನೂ ತೋರಿಸ್ಬೋದಾ ಅಂತೇಳಿ. ತುಂಬ ಚೆನ್ನಾಗಿ ತೋರಿಸಿದ್ದಾರೆ. Karthik Sharma music director, music ಅಂತೂ ಈ ಎಂಟೈರ್ ನಮ್ಮ ಇದಕ್ಕೆ ಸೋಲ್ ಇದ್ದಂಗೆ, ಅದೊಂದು ಆತ್ಮ ಇದ್ದಂಗೆ. ಆ ಮ್ಯೂಸಿಕ್ ಡೈರೆಕ್ಟರ್ ಅಂಡ್ ಸುಪ್ರೀತ್ ಫಲ್ಗುಣ ಆ, ರಾಮಕೃಷ್ಣ ಅವರು, ಆ, ಸ್ವಾಮಿನಾಥನ್ ರಾಮಕೃಷ್ಣ ಅವರು ಅದ್ಭುತವಾದ ಕೆಲಸ, ರಿಯಲಿ ಆಸಮ್. ಅದನ್ನು ನಾನು ಆ, ಜಾಸ್ತಿ ಹೇಳ್ಬಾರ್ದು, ಜನಗಳು ಹೇಳ್ಬೇಕು ಆ್ಯಂಡ್ ನೀವು ಹೇಳಬೇಕು. ಸೊ ದಯವಿಟ್ಟು ಬಂದು ಸಿನಿಮಾ ನೋಡಿ. ಈ ಮೂಲಕ ನಾನು ಇನ್ನೊಬ್ಬರ ನಾನು ಎಲ್ಲ ನಮ್ಮ ಸಿನಿಮಾದಲ್ಲಿರುವಂಥ ಹಿರಿಯರನ್ನ ನಾನು ಕೇಳ್ಕೊಳ್ತೀನಿ, ದಯವಿಟ್ಟು ನಮ್ಮ ಹೊಸಬರಿಗೆ ಸಪೋರ್ಟ್ ಮಾಡಿದರೆ ಡೆಫಿನೆಟ್ಲಿ ನೆಕ್ಸ್ಟ್ ಮಾಡೋದಕ್ಕೆ ನಮ್ಗೆ ಶಕ್ತಿ, ಪ್ರೋತ್ಸಾಹ ಎಲ್ಲ ಬರುತ್ತೆ. ದಯವಿಟ್ಟು ಇದೊಂದು ಆ, ಪ್ರೋತ್ಸಾಹ ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ. Thank you.
ನಾನು ಅಂದ್ಕೊಂಡಿರೋದು ಕೊಟ್ಟಿದ್ದೀನಿ ಅಂದ್ಕೊತೀನಿ. ಬಟ್ ಜನಗಳಿಗೆ ಆ, ಇಷ್ಟ ಆಗಿದೆಯಲ್ಲ, ಅವ್ರು ರಿವ್ಯೂ ಮಾಡಬೇಕು. ಬಟ್ ಟು ಬಿ ಆನೆಸ್ಟ್, ಒಂದು ಹೊಸ ಎಕ್ಸ್ಪೀರಿಯನ್ಸ್ ಕೊಡ್ತು. ನಾನು ಔಟ್ಸೈಡಿಂದ ನೋಡ್ತಾ ಇದ್ದೆ, ಎಲ್ಲರೂ ಎಂಜಾಯ್ ಮಾಡ್ತಾಯಿದ್ರು. ಮತ್ತು ಒಂದು ಪಾಸಿಟಿವ್ ಎಲ್ಲ ಕಡೆ ರಿವ್ಯೂಸ್ ಬರ್ತಾ ಇದೆ. ಸೊ ನೀವು ಹೊಸಬ್ರನ್ನ ಸಪೋರ್ಟ್ ಮಾಡಿ, ಸಾರಿ, ಹೊಸಬ್ರನ್ನ ಸಪೋರ್ಟ್ ಮಾಡಿ, ಮತ್ತು ಥಿಯೇಟ್ರಿಗೆ ಬಂದು ಮೂವಿ ನೋಡಿ. ಮ ಎಲ್ಲ ಕಡೆ ರಾಜ್ಯದಲ್ಲಿ ಎಲ್ಲ ಕಡೆನೂ ರಿಲೀಸ್ ಆಗಿದೆ. ಸೊ ಒಂದು ಹೊಸ ಎಕ್ಸ್ಪೀರಿಯನ್ಸ್ ಕೊಡುತ್ತೆ. ಫಸ್ಟ್ ಹಾಫಲ್ಲಿ ನಿಮಗೇನು ಅರ್ಥ ಆಗೋದಿಲ್ಲ. ಸೊ ಫಸ್ಟ್ ಹಾಫ್ ನೀವು ಕುತ್ಕೊಂಡು ನೋಡಬೇಕು. ಸೊ ಅದು ನೆಕ್ಸ್ಟ್ ಸೆಕೆಂಡ್ ಹಾಫಲ್ಲಿ ಕನೆಕ್ಟ್ ಆಗುತ್ತೆ. ಸೊ ಅದನ್ನು ಡಿಕೋಡಿಂಗ್ ಮಾಡಿದರೆ ನಿಮಗೆ ಕ್ಲಿಯರ್ ಪಿಕ್ಚರ್ ಅರ್ಥ ಆಗುತ್ತೆ. ಸೊ ಥಿಯೇಟ್ರಿಗೆ ಬಂದು ನೋಡಿ. Thank you so much.